ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ಚೈವ ತತೋ ಜಯ ಮುದೀರಯೇ. ಶ್ರೋತೃಗಳಿಗೆ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಮೇರು ಪರ್ವತದ ಮೇಲೆ ಅಮೃತ ಪ್ರಾಪ್ತಿಗಾಗಿ ಸಮಾಲೋಚಿಸುತ್ತಿದ್ದ ದೇವತೆಗಳಿಗೆ ಶ್ರೀಮನ್ನಾರಾಯಣನು ಸಮುದ್ರ ಮಥನ ಮಾಡಲು ಸಲಹೆ ನೀಡಿದುದು ಎಂಬ ಹದಿನೇಳನೆಯ ಅಧ್ಯಾಯಕ್ಕೆ ಸ್ವಾಗತ. ಉಗ್ರಶ್ರವ ಸೌತಿಗಳು ಶೌನಕರನ್ನು ಕುರಿತು ಹೇಳುತ್ತಾರೆ, ಏತಸ್ಮಿನ್ನೇವ ಕಾಲೇತು ಭಗಿನ್ಯೌತೆ ತಪೋಧನ ಅಪಶ್ಯತಾಂ ಸಮಾಯಾತೆ ಉಚ್ಚೈಶ್ರವ ಸಮಂತಿಕಾತ್. ಶೌನಕರೇ, ಅದೇ ಕಾಲಕ್ಕೆ ಸರಿಯಾಗಿ ಅಕ್ಕ ತಂಗಿಯನಾದ ಕದ್ರು ವಿನತೆಯರು ಬರುತ್ತಾ ಇರುವಾಗ ಸ್ವಲ್ಪ ದೂರದಲ್ಲಿ ಉಚ್ಚೈಶ್ರವಸ್ಸೆಂಬ ಕುದುರೆಯನ್ನು ಕಂಡರು. ಸಮುದ್ರ ಮಥನ ಕಾಲದಲ್ಲಿ ಸು ಸಮುದ್ರದಲ್ಲಿ ಹುಟ್ಟಿದ ಪರಮಶ್ರೇಷ್ಠವಾದ ನಯನಾನಂದಕರವಾದ ರೂಪವನ್ನು ಧರಿಸಿದ್ದ ಆ ಅಶ್ವರತ್ನವನ್ನು ಎಲ್ಲ ದೇವತೆಗಳು ಪೂಜಿಸುತ್ತಿದ್ದರು. ಆ ಕುದುರೆಯು ಪ್ರಪಂಚದಲ್ಲಿರುವ ಕುದುರೆಗಳಲ್ಲೆಲ್ಲ ಶ್ರೇಷ್ಠವಾಗಿದ್ದಿತು, ಅಮೋಘವಾದ ಬಲದಿಂದ ಕೂಡಿದ್ದಿತು. ಕಾಂತಿಯುಕ್ತವಾಗಿಯೂ ಇದ್ದ ಆ ಕುದುರೆಯು ಸಕಲ ಶುಭ ಲಕ್ಷಣಗಳಿಂದಲೂ ಕೂಡಿದ್ದಿತು. ಕಥೆಯನ್ನು ಮುಂದುವರಿಸುತ್ತಿರುವಾಗ ಮಧ್ಯದಲ್ಲಿ ಶೌನಕರು ಪ್ರಶ್ನಿಸಿದರು, ಸೌತೆ, ದೇವತೆಗಳಿಂದ ಅಮೃತವು ಹೇಗೆ ಕಡೆಯಲ್ಪಟ್ಟಿತು ಮತ್ತು ಅದನ್ನು ಎಲ್ಲಿ ಕಡೆದರು? ಮಹಾವೀರ್ಯದಿಂದಲೂ ಮಹಾತೇಜಸ್ಸಿನಿಂದಲೂ ಕೂಡಿದ್ದ ಆ ಅಶ್ವರತ್ನವು ಅಮೃತಕ್ಕಾಗಿ ಸಮುದ್ರವನ್ನು ದೇವತೆಗಳು ಕಡೆಯುತ್ತಿರುವಾಗ ಹುಟ್ಟಿತಲ್ಲವೇ ಎಂದು ಕೇಳುತ್ತಾರೆ. ಆಗ ಸೌತಿಗಳು ಹೇಳುತ್ತಾರೆ, ಜ್ವಲಂತಮಚಲಂ ಮೇರುಂ ತೇಜೋರಾಶಿಮನುತ್ತಮಂ ಅಕ್ಷಿಪಂತಂ ಪ್ರಭಾಂಭಾನೋಃ ಸಶೃಂಗೈ ಕಾಂಚನೋಜ್ವಲೈಃ ಕನಕಾಭರಣಂ ಚಿತ್ರಂ ದೇವಗಂಧರ್ವ ಸೇವಿತಂ ಅಪ್ರಮೇಯ ಮನಾದೃಷ್ಟಂ ಅಧರ್ಮ ಬಹು ಬಹುಲೈರ್ಜನೈಃ ವಾಲ್ಮೈರಾವಾರಿತಂ ಘೋರೈರ್ ದಿವ್ಯೌಷಧಿ ವಿಧೀಪಿತಂ ನಾಕಮಾವೃತ್ಯ ತಿಷ್ಟಂತ ಮುಚ್ಛ್ರಯೇಣ ಮಹಾಗಿರಿಂ ಆಗಮ್ಯಂ ಆಗಮ್ಯಂ ಮನಸಾಪ್ಯನ್ಯೈರ್ ನದೀ ವೃಕ್ಷ ಸಮನ್ವಿತಂ ನಾನಾ ಪತಂಗ ಸಂಗೈಶ್ಚ ನಾದಿತಂ ಸುಮನೋಹರೈಃ ತಸ್ಯ ಶೃಂಗಮುಪಾರುಹ್ಯ ಬಹುರತ್ನಾಚಿತಂ ಶುಭಂ ಅನಂತ ಕಲ್ಪಮುದ್ವಿದ್ಧಂ ಸುರಾ ಸರ್ವೇ ಮಹೋಜಸಃ ತೇ ಮಂತ್ರಯಿತುಮಾರಬ್ಧ ತತ್ರಾಸೀನ ದಿವೌಕಸಃ. ಶೌನಕರೇ, ಮೇರು ಎಂಬ ಹೆಸರಿನ ಸುಪ್ರಸಿದ್ಧವಾದ ಪರ್ವತ ಬಂದಿದೆ. ಅದು ತನ್ನ ತೇಜಸ್ಸಿನಿಂದ ಪ್ರಜ್ವಲಿಸುತ್ತಿದೆಯೋ ಎಂಬಂತೆ ಕಾಣುತ್ತಿದೆ. ಅದನ್ನು ತೇಜಸ್ಸಿನ ರಾಶಿಯೆಂದೇ ಹೇಳಬಹುದು. ಅದು ಎಲ್ಲಾ ಪರ್ವತಗಳಿಗೂ ಉತ್ತಮೋತ್ತಮವಾದ ಪರ್ವತವಾಗಿದೆ.
ತನ್ನ ಸುವರ್ಣಮಯವಾದ ಶಿಖರಗಳ ಉಜ್ವಲವಾದ ಕಿರಣಗಳಿಂದ ಸೂರ್ಯನ ಕಾಂತಿಯನ್ನು ತಿರಸ್ಕರಿಸುವಂತೆ ಕಾಣುತ್ತಿದೆ. ಸ್ವರ್ಣಭೂಷಿತವಾದ ಆ ಪರ್ವತದ ಪ್ರಮಾಣವು ಎಷ್ಟೆಂಬುದನ್ನು ಯಾರೂ ಅರಿಯರು. ಅಧರ್ಮಿಗಳಾದ ಮಾನವರು ಅದನ್ನು ಹತ್ತಲಾರರು. ಆ ಪರ್ವತದಲ್ಲಿ ಭಯಂಕರವಾದ ವಿಷಸರ್ಪಗಳು ಹೇರಳವಾಗಿವೆ. ಆ ಪರ್ವತವು ಸ್ವಯಂ ಪ್ರಕಾಶವನ್ನು ಹೊಂದಿರುವುದಲ್ಲದೆ ದಿವ್ಯೌಷಧಿ ಲತೆಗಳಿಂದಲೂ ಉದ್ದೀಪಿತವಾಗಿದೆ. ಆ ಪರ್ವತವು ಸ್ವರ್ಗದವರೆಗೂ ಎದ್ದು ನಿಂತಿದೆ. ಅನೇಕ ನದಿಗಳಿಂದಲೂ ವೃಕ್ಷಗಳಿಂದಲೂ ಸಮಾವೃತವಾಗಿರುವ ಆ ಪರ್ವತವನ್ನು ಸಾಮಾನ್ಯ ಮಾನವರು ಮನಸ್ಸಿನಿಂದಲೂ ಹತ್ತಲಾರರು. ಆ ಪರ್ವತದಲ್ಲಿ ಸುಮನೋಹರವಾದ ಅನೇಕಾನೇಕ ಪಕ್ಷಿಗಳ ಸಮೂಹಗಳಿದ್ದು ಅವುಗಳು ಯಾವಾಗಲೂ ಕಲಕಲ ನಿನಾದವನ್ನು ಮಾಡುತ್ತಿರುತ್ತವೆ. ಆ ಪರ್ವತವು ಎಷ್ಟೋ ಕಲ್ಪಗಳ ಹಿಂದೆಯೇ ಹುಟ್ಟಿರುವುದು. ಬಹುರತ್ನಗಳಿಂದ ವ್ಯಾಪ್ತವಾಗಿದ್ದ ಅಂತಹ ಮೇರು ಪರ್ವತದ ಸುವರ್ಣ ಶೃಂಗದ ಮೇಲೆ ಹತ್ತಿ ಕುಳಿತು ಮಹೋಜಸ್ಕರಾದ ದೇವತೆಗಳು ಮಂತ್ರಾಲೋಚನೆಯನ್ನು ಮಾಡತೊಡಗಿದರು. ತಪೋನಿಯಮ ಸಂಪನ್ನರಾದ ಬ್ರಹ್ಮಾದಿ ದೇವತೆಗಳು ಅಲ್ಲಿ ಸೇರಿದ್ದರು. ಅಮೃತವನ್ನು ಹೇಗೆ ಪಡೆಯಬೇಕು ಎಂಬುದೇ ಅವರ ಸಮಾಲೋಚನೆಯ ಮುಖ್ಯ ವಿಷಯವಾಗಿದ್ದಿತು. ದೇವತೆಗಳೆಲ್ಲರೂ ಸೇರಿ ಅಮೃತ ಪ್ರಾಪ್ತಿಯ ವಿಷಯವನ್ನು ಕುರಿತು ಸಮಾಲೋಚಿಸುತ್ತಿದ್ದಾಗ ಶ್ರೀಮನ್ನಾರಾಯಣನು ಬ್ರಹ್ಮನನ್ನು ಕುರಿತು ಹೇಳುತ್ತಾನೆ. ದೇವೈರಸುರ ಸಂಗೈಶ್ಚ ಮಥ್ಯತಾಂ ಕಲಶೋದಧಿಹಿ ಭವಿಷ್ಯತ್ಯಮೃತಂ ತತ್ರ ಮಥ್ಯಮಾನೇ ಮಹೋದಧೌ ಸರ್ವೌಷಧಿ ಸಮಾವಾಪ್ಯ ಸರ್ವರತ್ನಾನಿ ಚೈವಃ ಮನ್ ಮಂಥ ಮಂಥಧ್ವ ಮುದಧಿಂ ದೇವ ವೇತ್ಸಧ್ವ ಅಮೃತಂ ತತಃ. ದೇವದಾನವರೆಲ್ಲರೂ ಸೇರಿ ಮಹಾಸಾಗರವನ್ನು ಅಮೃತಕ್ಕಾಗಿ ಮಥಿಸಲಿ. ಸಮುದ್ರವನ್ನು ಕಡೆಯುತ್ತಿರುವಾಗ ಅಮೃತವು ಉಪಲಬ್ಧವಾಗುತ್ತದೆ. ಆದರೆ ಕಡೆಯುವುದನ್ನು ಪ್ರಾರಂಭಿಸಿದೊಡನೆಯೇ ಅಮೃತವು ಬಂದು ಬಿಡುವುದಿಲ್ಲ. ಮೊದಲು ಎಲ್ಲ ಔಷಧಿಗಳು, ಅನಂತರ ಸಕಲ ವಿಧವಾದ ರತ್ನಗಳು ಹೊರಬರುತ್ತವೆ. ಅವುಗಳನ್ನು ನಾವು ಪಡೆದುಕೊಂಡು ಕಡೆಯುವುದನ್ನು ಮುಂದುವರಿಸಬೇಕು. ಕಡೆಯಲ್ಲಿ ನಮಗೆ ಅಮೃತವು ಸಿಕ್ಕಿಯೇ ಸಿಕ್ಕುತ್ತದೆ ಎಂದು ಮಹಾವಿಷ್ಣುವು ಎಲ್ಲ ದೇವತೆಗಳನ್ನು ಕುರಿತು ಹೇಳುವಲ್ಲಿಗೆ ಶ್ರೀಮನ್ ಮಹಾಭಾರತದ ಆದಿಪರ್ವದ ಹದಿನೇಳನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.